ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಎಷ್ಟೋ ಜನರು ಕಾಯ್ತಾ ಇರುವ ಈ ಒಂದು ಪಿಂಚಣಿ ಯೋಜನೆಯನ್ನು ಪ್ರತಿಯೊಬ್ಬರು ಕೂಡ ಪಡೆದುಕೊಳ್ಳಬಹುದು. 60 ವರ್ಷದ ನಂತರ 5,000ದವರೆಗೂ ನೀವು ಪಿಂಚಣಿಯ ಅವಕಾಶವನ್ನು ಕಲ್ಪಿಸಿಕೊಳ್ಳಬಹುದು. ಸ್ನೇಹಿತರೆ, ಇದು ನಿಮ್ಮ ಕೈಯಲ್ಲಿದೆ. ನೀವೇ ಈ ಒಂದು ಪಿಂಚಣಿ ಅವಕಾಶವನ್ನು ಅರ್ಜಿ ಹಾಕದೇ ಇದ್ದರೆ ನಿಮಗೆ ಖಂಡಿತವಾಗಿ ವೃದ್ಧಾಪ್ಯದಲ್ಲಿ ಈ ಒಂದು ಯೋಜನೆ ಹಣ ನಿಮ್ಮ ಖಾತೆಗೆ ಬರೋದಿಲ್ಲ. ಬೇಗ ಬೇಗ ಅರ್ಜಿಯನ್ನು ಸಲ್ಲಿಸಿ. ವೃದ್ಧಾಪ್ಯದಲ್ಲಿ ಕುಟುಂಬಕ್ಕೆ ಭಾರವಾಗದೆ ಸ್ವಂತ ಹಣದ ಮೇಲೆ ಬದುಕೋ ಒಂದು ಭರವಸೆಯನ್ನು ನೀಡಿದೆ ಈ ಒಂದು ಯೋಜನೆ. ಈ ಒಂದು ಯೋಜನೆ ಪ್ರತಿಯೊಬ್ಬರ ಜೀವನದಲ್ಲಿ ಬೆಳಕು ತರಲಿದೆ. ಪ್ರತಿಯೊಬ್ಬರು ಕೂಡ ಇಲ್ಲಿ ಇವಾಗ ವಯಸ್ಸಿದ್ದಾಗ ಪ್ರತಿ ಜನರು ಕೂಡ ದುಡಿಯುತ್ತಾರೆ ಮತ್ತು ಹಾಗೆ ಅವರ ಮನೆಯವರು ಕೂಡ ಅವರಿಗೆ ಬೆಂಬಲ ನೀಡುತ್ತಾರೆ. ಆದ್ರೆ ವಯಸ್ಸು ಮುಕ್ಕಿದಾಗ ಅವರಿಗೆ ಈ ಒಂದು ಪಿಂಚಣಿ ಸಿಗುವ ಒಂದು ಭರವಸೆ ಇದ್ದಾಗ ಅವರ ಜೀವನ ಎಷ್ಟೋ ಒಂದು ಆದಾಯವನ್ನು ಕಲ್ಪಿಸಿಕೊಳ್ಳಬಹುದು. ಅವರ ಒಂದು ಜೀವನವನ್ನು ಅವರೇ ನಡೆಸಿಕೊಳ್ಳಬಹುದು. ಅದಕ್ಕೋಸ್ಕರ ಸರ್ಕಾರದಿಂದ ಈ ಒಂದು ಪಿಂಚಣಿ ಯೋಜನೆಯನ್ನು ಜಾರಿಗೆ ತಂದಿದೆ. ಪ್ರತಿಯೊಬ್ಬ ಜನರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಿದೆ. ಯಾರ್ಯಾರಿಗೆಲ್ಲ ಈ ಒಂದು ಯೋಜನೆ ಸಿಗ್ತಾ ಇದೆ ಮತ್ತು ಎಷ್ಟು ಹಣ ಸಿಗ್ತಾ ಇದೆ ಈ ಒಂದು ಹಣವನ್ನು ಪಡೆದುಕೊಳ್ಳೋದಕ್ಕೆ, ಹೌದು ಸ್ನೇಹಿತರೆ, ಈ ಒಂದು ಪಿಂಚಣಿಯನ್ನು ಪಡೆದುಕೊಳ್ಬೇಕಂದ್ರೆ ಅರ್ಹತೆ ಏನಿರಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಕೂಡ ನಾನು ಇವತ್ತು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಮಾಹಿತಿ ಪ್ರಮುಖ ಮುಖ್ಯವಾಗಿರುವ ಕಾರಣಗಳಿಂದ ನಾನು ಈ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಕೊನೆವರೆಗೂ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಪಿಂಚಣಿ ಯಾವುದು ಅಂದ್ರೆ ಅಟಲ್ ಪಿಂಚಣಿ ಯೋಜನೆಯಾಗಿದೆ. ಭಾರತದ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವ ಕಾರ್ಮಿಕರಿಗಾಗಿ ಸರ್ಕಾರದಿಂದ 2015ರಲ್ಲಿ ಆರಂಭಗೊಂಡ ಪಿಂಚಣಿ ಆಗಿದೆ. ಈ ಒಂದು ಯೋಜನೆಯು ಪ್ರತಿ ಜನರಿಗೂ ಕೂಡ ಅವಕಾಶವನ್ನು ಕಲ್ಪಿಸಿದೆ. 60 ವರ್ಷ ವಯಸ್ಸಾದ ನಂತರ ಸರ್ಕಾರಿ ಖಾತರಿ ನೀಡುವ ಒಂದು ಮಾಸಿಕ ಪಿಂಚಣಿ ಇದಾಗಿದೆ. ಪಿಂಚಣಿಯ ಮೊತ್ತ ಎಷ್ಟಿರುತ್ತದೆ ಅಂದ್ರೆ 1,000ದಿಂದ 5,000ವರೆಗೂ ಕೂಡ ನೀವು ಪಿಂಚಣಿ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಮತ್ತು ಯಾರು ಅರ್ಹರು ಅಂತ ನೋಡೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಪ್ರತಿ ಜನರಿಗೂ ಕೂಡ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ, ಅದಕ್ಕೋಸ್ಕರ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ನಿಮ್ಗೂ ಈ ಒಂದು ಯೋಜನೆಯನ್ನು ಬಳಸಿಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ತಿಂಗಳಿಗೆ 5,000 ಪಿಂಚಣಿಯನ್ನು ಪಡೆದುಕೊಳ್ಬೇಕಂದ್ರೆ ಯಾವ ರೀತಿ ಹೂಡಿಕೆ ಮಾಡ್ಬೇಕಂದ್ರೆ, ನೀವೇನಾದ್ರೂ 18 ವರ್ಷದಲ್ಲಿ ಸೇರ್ತೀರಾ, ನಾನು ಸೇರಿದರೆ ತಿಂಗಳಿಗೆ ಕೇವಲ 210 ರೂಪಾಯಿ ಮಾತ್ರ ಕಟ್ಟಬೇಕಾಗುತ್ತದೆ. 60 ವರ್ಷದ ನಂತರ ನೀವು 5,000 ಪಿಂಚಣಿಯನ್ನು ಪಡೆದುಕೊಳ್ತೀರಾ. ಮತ್ತು ಸ್ನೇಹಿತರೆ, ನಮ್ಗೆ ಈಗಾಗಲೇ 32 ವರ್ಷ ಆಗಿದೆ, 18 ವರ್ಷ ಏನಿಲ್ಲ, 32 ವರ್ಷವಾಗಿದೆ. ಈ ಒಂದು ಯೋಜನೆ ನಮಗೆ ಸಿಗುತ್ತದೆ ಅಂತ ಕೇಳೋರ್ಗೆ, ಹೌದು ಸ್ನೇಹಿತರೆ, ಇಲ್ಲಿ 32 ವರ್ಷ ಆದವ್ರಿಗೂ ಸೇರುತ್ತದೆ. ತಿಂಗಳಿಗೆ 689 ನೀವು ಕಟ್ಟಬೇಕಾಗುತ್ತದೆ. ಆದ ನಂತರ ನಿಮಗೆ 60 ವರ್ಷ ಆದ ನಂತರ 5,000 ರೂಪಾಯಿ ಪಿಂಚಣಿಯನ್ನು ನಿಮಗೆ ನೀಡಲಾಗುತ್ತದೆ. ಇದೊಂದಿದೆ ಸ್ನೇಹಿತರೆ, ಈ ಒಂದು ಮಾಸಿಕ ಪಿಂಚಣಿ ನಿಮಗಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಪಿಂಚಣಿ ಅಗತ್ಯವನ್ನು ಕಲ್ಪಿಸಲಾಗುತ್ತದೆ. ನೀವು ಎಷ್ಟು ಹಣವನ್ನು ಕಟ್ತೀರೋ ಅಷ್ಟು ಹಣವನ್ನು ಕೂಡ ಸರ್ಕಾರ ನಿಮಗೆ ಸೇರಿಸಿ ನೀಡಲಾಗುತ್ತದೆ. ಸರ್ಕಾರದಿಂದ ಕೊಡುವ ಈ ಒಂದು ಯೋಜನೆಯನ್ನು ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಸರ್ಕಾರ ಕೂಡ ನಿಮಗೆ ಸಹಾಯ ಮಾಡಲಾಗ್ತಾ ಇದೆ. ಪ್ರತಿ ವರ್ಷ ಗರಿಷ್ಠ 1,000 ರೂಪಾಯಿಯನ್ನು ಕೂಡ ನಿಮಗೆ ನೀಡಲಾಗುತ್ತದೆ. ಅಥವಾ ನೀವು ಒಂದು ವರ್ಷದಲ್ಲಿ ಎಷ್ಟು ಹಣವನ್ನು ಕಟ್ಟಿರ್ತೀರಾ ಅಷ್ಟು ಹಣವನ್ನು ಕೂಡ ನಿಮಗೆ 50% ಅಷ್ಟು ಹೆಚ್ಚು ಮಾಡಿ ನಿಮಗೆ ನೀಡಲಾಗುತ್ತದೆ. ಈ ಒಂದು ಹಣವನ್ನು ನಿಮಗೆ ಪಿಂಚಣಿ ಆಗಿ ನಿಮಗೆ ಒಂದು ಮುಪ್ಪಿನ ಸಮಯದಲ್ಲಿ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ನಿಮಗೆ ಈ ಒಂದು ಹಣವನ್ನು ನೀಡಲಾಗ್ತಾ ಇದೆ. ಸ್ನೇಹಿತರೆ, ಇಲ್ಲಿ ಅರ್ಜಿ ಹಾಕಬೇಕಂದ್ರೆ ಏನೆಲ್ಲ ಅರ್ಹತೆ ಇರಬೇಕಂದ್ರೆ 18 ವರ್ಷದಿಂದ 40 ವರ್ಷದ ಒಳಗೆ ಇರಬೇಕು ಮತ್ತು ಭಾರತೀಯ ನಾಗರಿಕರೇ ಆಗಿರಬೇಕು. GST ಕಟ್ತಾರಲ್ಲ ಅಂತವ್ರಿಗೆ ಇಲ್ಲಿ ಅವಕಾಶವಿರೋದಿಲ್ಲ. ಕನಿಷ್ಠ 20 ವರ್ಷಗಳ ಕಾಲ ಕೊಡುಗೆ ನೀಡಬೇಕು. ಬ್ಯಾಂಕ್ ಅಕೌಂಟ್ ಮತ್ತು ಆಧಾರ್ ಕಾರ್ಡ್ ಲಿಂಕ್ ಕಡ್ಡಾಯವಾಗಿ ಆಗಿರಬೇಕು ಅಂತ ಕೂಡ ತಿಳಿಸಲಾಗುತ್ತದೆ. ಇದಕ್ಕೆ ಯಾರ್ಯಾರೆಲ್ಲ ಅರ್ಹರು ಅಂತ ನೋಡೋದಾದ್ರೆ ರೈತರು ಮತ್ತು ಕೂಲಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ವಾಹನ ಚಾಲಕರು, ಬೀದಿ ವ್ಯಾಪಾರಿಗಳು ಮತ್ತು ಅಂಗಡಿ ನಿರ್ಮಾಣಕರು, ಮನೆ ಕೆಲಸ ಮಾಡುವವರು ಮತ್ತು ಎಲೆಕ್ಟ್ರಿಕರ್ ಆಗಿರ್ಬೋದು ಮತ್ತು ಮೆಕ್ಯಾನಿಕ್ ಆಗಿರ್ಬೋದು, ಟೈಲರ್ ಆಗಿರ್ಬೋದು ಮತ್ತು ಬಾರ್ಬರ್ ಇರ್ತಾರಲ್ಲ ಅಂತವ್ರು ಕೂಡ ಇಲ್ಲಿ ಅವಕಾಶವನ್ನು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಬೇಗ ಬೇಗ ಅರ್ಜಿ ಸಲ್ಲಿಸಿ ಈ ಒಂದು ಅವಕಾಶವನ್ನು ಪಡೆದುಕೊಳ್ಳಿ. ಈಗ ನಿಮಗೆ ದುಡಿಯುವ ಶಕ್ತಿ ಇರುತ್ತದೆ, ಹಣವನ್ನು ಕಟ್ಟಿ ಇಲ್ಲಿ ಅವಕಾಶವನ್ನು ಸರ್ಕಾರದಿಂದ ನೀಡಲಾಗ್ತಾ ಇದೆ. ಈ ಒಂದು ಹಣವನ್ನು ಕಟ್ಟಿ ನಿಮಗೆ 60 ವರ್ಷ ಆದ ನಂತರ 5,000ವರೆಗೂ ಪಿಂಚಣಿ ಒಂದು ತಿಂಗಳಿಗೆ ಸಿಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಸ್ನೇಹಿತರೆ, ನೀವು ಅರ್ಜಿ ಹಾಕಬೇಕಂದ್ರೆ ಆನ್ಲೈನ್ ಮೂಲಕ ನೀವು ಅರ್ಜಿ ಹಾಕಬೇಕಾಗುತ್ತದೆ. ಬ್ಯಾಂಕ್ನಲ್ಲಿ ಅಥವಾ ಪೋಸ್ಟ್ ಆಫೀಸ್ನಲ್ಲಿ ಮತ್ತು ಕೆನರಾ ಬ್ಯಾಂಕ್ನಲ್ಲಿ, ಕರ್ನಾಟಕ ಬ್ಯಾಂಕ್ನಲ್ಲಿ ಕೂಡ ನೀವು ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಸ್ನೇಹಿತರೆ, ಈ ದಾಖಲೆಗಳನ್ನು ತೆಗೆದುಕೊಳ್ಬೇಕಾಗುತ್ತದೆ. ಆಧಾರ್ ಕಾರ್ಡ್ ಇರಬೇಕು, ಬ್ಯಾಂಕ್ ಪಾಸ್ಬುಕ್ ಇರಬೇಕು ಮತ್ತು ಫೋನ್ ನಂಬರ್ ಕೂಡ ಬೇಕು, ಫೋಟೋ ID ಕೂಡ ಬೇಕಾಗುತ್ತದೆ. ಒಂದು ಫಾರ್ಮ್ ಅನ್ನು ಕೊಡ್ತಾರೆ, ಅದನ್ನು ಭರ್ತಿ ಮಾಡಿ ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಬ್ಯಾಂಕ್ನಲ್ಲಿ ಅರ್ಜಿಯನ್ನು ಹಾಕಬೇಕಾಗುತ್ತದೆ. ಸ್ನೇಹಿತರೆ, 7 ದಿನದಲ್ಲಿ ನಮೂದನೆ ಆಗುತ್ತದೆ. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಹಾಕಿ, ಅರ್ಜಿ ಹಾಕಿದ 7 ದಿನದಲ್ಲಿ ಅಪ್ಲೈ ಆಗುತ್ತದೆ. ಪ್ರತಿಯೊಬ್ಬರು ಕೂಡ ಈ ಒಂದು ಅರ್ಜಿಯನ್ನು ಹಾಕಿ ಅವಕಾಶವನ್ನು ಕಲ್ಪಿಸಿಕೊಳ್ಳಿ. 60 ವರ್ಷ ಪೂರ್ತಿ ಆದ ಮೇಲೆ ನಿಮಗೆ ಕೊಡುಗೆ ನಿಲ್ಲಿಸಲಾಗುತ್ತದೆ. ಅಂದ್ರೆ 60 ವರ್ಷ ನಿಮ್ದು ಯಾವಾಗ ಆಗುತ್ತದೆ ಅವಾಗ ನೀವು ಹಣವನ್ನು ಕಟ್ಟುವುದನ್ನು ನಿಲ್ಲಿಸಲಾಗುತ್ತದೆ. ಪ್ರತಿ ತಿಂಗಳು ಕೂಡ 5,000ವರೆಗೂ ಪಿಂಚಣಿ ಸಿಗುತ್ತದೆ. ಜೀವಿತ ಅವಧಿವರೆಗೂ ಕೂಡ ಈ ಒಂದು ಪಿಂಚಣಿ ಸಿಗುತ್ತದೆ. ನೀವೇನಾದ್ರೂ ಮರಣ ಹೊಂದಿದರೆ ನೀವು ನಾಮಿನಿ ಕೊಟ್ಟಿರ್ತೀರಲ್ಲ, ಹೌದು, ಅರ್ಜಿ ಹಾಕ್ಬೇಕಂದ್ರೆ ಯಾರದಾದ್ರೂ ನಾಮಿನಿ ಬೇಕಾಗುತ್ತದೆ, ಅದನ್ನು ಕೊಟ್ಟಿರ್ತೀರಲ್ಲ, ನಿಮ್ಮ ಹೆಂಡತಿಗಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಅಂತವ್ರಿಗೂ ಕೂಡ ಈ ಒಂದು ಹಣವು ಒಂದೇ ಸರಿ 1 ಲಕ್ಷದಿಂದ 8 ಲಕ್ಷದವರೆಗೂ ಕೂಡ ಅವರಿಗೆ ಲಾಭವಾಗಿ ಸಿಗುತ್ತದೆ. ಯೋಜನೆಯ ಮುಖ್ಯ ಉದ್ದೇಶ ಇದಾಗಿದೆ. ಕಡಿಮೆ ಹೂಡಿಕೆ, ಹೆಚ್ಚಿನ ಹೆಚ್ಚಿನ ಪಿಂಚಣಿ ಆಗಿದೆ ಮತ್ತು 100% ಸರ್ಕಾರದ ಭರವಸೆಯಾಗಿದೆ. ತೆರಿಗೆ ಪಾವತಿಸುವವರಿಗೆ ಹೆಚ್ಚುವರಿ ಸರ್ಕಾರದ ಕೊಡುಗೆ ಇದೆ ಮತ್ತು ಪ್ರತಿಯೊಬ್ಬರು ಕೂಡ ಅವಕಾಶವನ್ನು ಕಲ್ಪಿಸಿ ಈ ಒಂದು ಭರವಸೆಯನ್ನು ಸರ್ಕಾರದಿಂದ ನೀಡಲಾಗಿದೆ. ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳಿ. ಸ್ನೇಹಿತರೆ, ತಿಂಗಳಿಗೆ 5,000 ಸ್ಥಿತಿ ಆದಾಯ ಎಷ್ಟು ದೊಡ್ಡ ಸಹಾಯ ಕೊಡುತ್ತದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಪ್ರತಿ ತಿಂಗಳು ಈ ಒಂದು ಅವಕಾಶವನ್ನು ಕಲ್ಪಿಸಿ ಸರ್ಕಾರದಿಂದ ನೀವು ಎಷ್ಟು ಹಣವನ್ನು ಕಟ್ಟಿರ್ತೀರಾ ಅಷ್ಟು ಹಣವನ್ನು ಸರ್ಕಾರವೇ ನೀಡಿ ಪ್ರತಿ ತಿಂಗಳಿಗೂ ಈ ಒಂದು ಅವಕಾಶವನ್ನು 5,000ವರೆಗೂ ನೀಡಲಾಗುತ್ತದೆ. 60 ವರ್ಷದ ನಂತರ ನಿಮಗೆ 5,000ವರೆಗೂ ಪಿಂಚಣಿ ನೀಡಲಾಗುತ್ತದೆ. ಸ್ನೇಹಿತರೆ, ಬೇಗ ಬೇಗ ಅರ್ಜಿ ಹಾಕಿ. ಸ್ನೇಹಿತರೆ, ವೃದ್ಧಾಪ್ಯದಲ್ಲಿ ಕುಟುಂಬಕ್ಕೆ ಭಾರವಾದರೆ ಸ್ವಂತ ಹಣದ ಮೇಲೆ ನಿಮ್ಮ ಬದುಕು ಭರವಸೆ ಕೊಡೋದಕ್ಕೆ ಸಾಧ್ಯವಾಗುತ್ತದೆ. ಬೇಗ ಬೇಗ ಅರ್ಜಿ ಹಾಕಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಸಿದ್ರೆ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನೀವು ಈ ಒಂದು ಯೋಜನೆಯನ್ನು ಪಡೆದುಕೊಳ್ತೀರಾ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಧನ್ಯವಾದಗಳು.